ನಾನು ಮುಖ್ಯಮಂತ್ರಿಗಳು ನಾವು ಮಾತಾಡಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಮತ್ತು ಮಂತ್ರಿಗಳು ಫಸ್ಟು ಪ್ರತಿ ತಿಂಗಳು ಮುಖ್ಯಮಂತ್ರಿ ಒಂದಿನ ತ್ರೀ ಅವರ್ಸು ಕಾಂಗ್ರೆಸ್ ಆಫೀಸಲ್ಲಿ ಬಂದು ಕೂತ್ಕೊಂಡು ಎಲ್ಲ ಕಾರ್ಯಕರ್ತರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡುವಂಥ ಕೆಲಸ ಇವತ್ತು ಅವರು ಟೈಮ್ ಕೊಡಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ. ಆ ಸಿಸ್ಟಮ್ ಯಾವ ರೀತಿ ಸುಮ್ಮನೆ ಬಂದು ದುಂಬಿಲಲ್ಲ ಮಾಡ್ಕೊಂಡು ಹೋಗೋದಲ್ಲ, ಅದಕ್ಕೆ ಒಂದು ಸೈಟು ಯಾರ್ಯಾರು ಭೇಟಿ ಮಾಡಬೇಕು, ಇಡೀ ರಾಜ್ಯದ ಜನ ಮುಂಚಿತವಾಗಿ ಬರಬೇಕು, ಟೈಮ್ ಫಿಕ್ಸ್ ಮಾಡ್ಕೋಬೇಕು, ಅರ್ಜಿ ಕೊಟ್ಟಿರಬೇಕು, ಎಲ್ಲ ಜಿಲ್ಲೆಗೂ ರೆಪ್ರೆಸೆಂಟೇಷನ್. ಈ ತಿಂಗಳು ಸಿಕ್ಕಿಲ್ಲ ಅಂದರೆ ನೆಕ್ಸ್ಟ್ ಮಂತ್ ಅವ್ರಿಗೆ ಅವಕಾಶ ಇರ್ತದೆ. ಆ ರೀತಿ ಅದಕ್ಕೊಂದು ಸಿಸ್ಟಮ್ಮು, ಇಬ್ಬರು ಆಫೀಸ್ ಬೇರರ್ಸ್ನ ಅದಕ್ಕೆ ವರ್ಕಿಂಗ್ ಪ್ರೆಸಿಡೆಂಟ್ ಒಬ್ರನ್ನ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ತೀವಿ. ಆ ಜಿ ಆ ಸಂಬಂಧಪಟ್ಟಂತೆ ಅವರು ಕೂಡ ನೋಡ್ಕೊಳ್ಬೇಕು. ಒಂದು ಜಾಗದಲ್ಲಿ ಇಲ್ಲಿ ಬಂದು ದುಂಬಿಲ್ ಕೂತ್ಕೊಂಡು ಅಲ್ಲೇರೋ ಬೆಂಗಳೂರಲ್ಲಿ ಬರೋ ಆಫೀಸ್, ಆಮೇಲೆ ಯಾರು ಬಂದು ಭೇಟಿ ಮಾಡ್ತಾರೆ ಅವ್ರದ್ದೆಲ್ಲ ಮೆಂಬರ್ಶಿಪ್ ಕೂಡ ಆ ಅರ್ಜಿಲಿ ಎಂಟ್ರಿ ಆಗಿರಬೇಕು. ಮೆಂಬರ್ಶಿಪ್ ಕೂಡ ಎಂಟ್ರಿ ಆಗಿರಬೇಕು. ಮೆಂಬರ್ಶಿಪ್ ಎಂಟ್ರಿ ಆಗದೆ ಅವ್ನು ಯಾರೋ ಬಂದು ಈಗ ಯಾರೋ ನನ್ನ ನಂಟ, ನನಗೆ ಬೇಕಾದವನು, ನನ್ನ ಚಿಕ್ಕಪ್ಪನ ಮಗ, ನನಗೆ ಹಂಗೆ ಮಾಡೋನೆ ಅಂತೇಳಿ ಕರ್ಕೊಬಂದು ಭೇಟಿಯಲ್ಲ. ಪ್ಯೂರ್ಲಿ ಕಾರ್ಯಕರ್ತರು, ಬೂತ್ ಕಾರ್ಯಕರ್ತರು ಇರ್ಬೋದು, ರಾಜ್ಯ ಮಟ್ಟದ ಕಾರ್ಯಕರ್ತರು, ಅವ್ರು ಬಂದು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಒಂದು ಸಪ್ರೇಟ್ ಆದಂಥ ಸಿಸ್ಟಮ್ ಕೂಡ ಮಾಡ್ತೀವಿ. ಅದೇ ರೀತಿ ಮಂತ್ರಿಗಳು ಕೂಡ ಮಂತ್ರಿಗಳು ಕೂಡ ಒಂದು ಟೀಮೇ, ಆಫೀಸ್ ಬೇರರ್ಸ್ ಟೀಮೇ ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ.
ಎಲ್ಲ ಮಂತ್ರಿಗಳು ಮಂತ್ರಿಗಳು.
ಅವ್ರ ಆಫೀಸ್ಗಳಲ್ಲಿ ಯಾವತ್ತು ಯಾವತ್ತು ಬರ್ತಾರೆ ಅಂತ ಅವರು ಒಂದು ವಾರ ಮುಂಚಿತವಾಗಿ ಟೈಮ್ ಕೊಡಬೇಕು. ವಾರ ಮುಂಚಿತವಾಗಿ ಒಂದು ಡೇ ಫಿಕ್ಸ್ ಮಾಡ್ತದೆ, ವಾರ ಮುಂಚಿತವಾಗಿ ಅನೌನ್ಸ್ಮೆಂಟ್ ಮಾಡ್ತೀವಿ. ವಾರದ ಮುಂಚಿತವಾಗಿ ನೀವು ಕೂಡ ಮೂರು ದಿನ ಮುಂಚಿತವಾಗಿ ಯಾರು ಬಂದು ಭೇಟಿ ಮಾಡಬೇಕು ಅಂತ ರಿಜಿಸ್ಟರ್ ಮಾಡ್ಕೋಬೇಕು. ಅವರು ಬಂದು ಬೆಳಗ್ಗೆ ಸಾಯಂಕಾಲ ಕೂತ್ಕೊಂಡು ಹೋಗ್ಬೇಕು. ಅವ್ರು ಬಂದಾಗ ಬರೀ ಆಫೀಸ್ ಬೇರರ್ ಮಾತ್ರ ಸುತ್ತಮುತ್ತಲು ಕೂತ್ಕೊಂಡು, ಎಮ್ ಎಲ್ ಎಗಳು ಸುತ್ತಮುತ್ತಲು ಕೂತ್ಕೊಂಡು ಸಾರ್ವಜನಿಕರಿಗೆ ಯಾರು ಭೇಟಿ ಮಾಡೋಕ್ಕಿಲ್ಲ. ಈಗ ನನಗೇನೆ ನನಗೆ ಭಾಳ ಮುಜುಗರ ಆಗ್ತದೆ. ಪಾಪ ಕಾರ್ಯಕರ್ತರು ಎಷ್ಟೆಷ್ಟೋ ದೂರದಿಂದ ಬರ್ತಾರೆ, ಚೀಫ್ ಮಿನಿಸ್ಟರ್ ನೋಡೋಕೆ ಬರ್ತಾರೆ, ನಾವೆಲ್ಲನೂ ನೋಡೋಕ್ಕಾಗಲ್ಲ. ಯಾರೋ ದೊಡ್ಡ ಸೂಟು ಬೂಟ್ ಹಾಕೊಂಡಿರೋರ್ನ ಮುಂಚಿತಾಗ ನಾವು ಕರಿತೀವಿ, ದೊಡ್ಡ ದೊಡ್ಡ ಖಾದಿ ಬಟ್ಟೆ ಹಾಕೊಂಡಿರೋರ್ನ ದೊಡ್ಡ ದೊಡ್ಡ ಕರಿತೀವಿ. ಇವೆಲ್ಲ ಕೂಡ ನನಗೆ ಅನುಭವ ಆಗಿದೆ. ನಮ್ಮನ್ನು ಒತ್ಕೊಂಡು ಬಂದು ವಿಧಾನಸೌಧದ ಒಳಗಡೆ ಕುಂಡ್ರಿಸೋನ ಒಬ್ರು ನಾವು ಮಾತಾಡೋದಿಲ್ಲ. ಸೊ ನಮ್ಮ ಗನ್ಮೇನು ನಮ್ಮ ಪಿ ಎಗಳು ಕೂಡ ಇದಕ್ಕೆ ರೆಡಿ ಆಗ್ಬಿಡ್ತಾರೆ. ಯಾರು ಕೋಟು ಬಾಟ್ ಹಾಕೊಂಡು ಬಟ್ಟೆ ಚೆನ್ನಾಗಿರ್ತಾರೆ ಅವ್ರನ್ನೇ ಕರ್ಕೊಂಡ್ಬಂದು ನಮ್ಮ ಹತ್ರಕ್ಕೆ ಒಳಗಡೆ ಆಂಟಿ ಚೇಂಬರ್ ಕೂಡಿಸ್ತಾರೆ. ನಾನೇ ಕೂತ್ಕೊಳ್ಳೋದಿಲ್ಲ, ಅವ್ರನ್ನೇ ಕೂಡಿಸ್ತಾರೆ. ಇವೆಲ್ಲ ಕೂಡ ನನಗೆ ಅನುಭವ ಆಗಿದೆ. ಇದನ್ನೆಲ್ಲ ನಾವು ಮಾಡಬೇಕು. ಇನ್ನು ನಾಲ್ಕು ವರ್ಷ ಇದೆ. ಈ ಸರ್ಕಾರ ನಾಲ್ಕು ವರ್ಷದ ಸರ್ಕಾರ ಅಲ್ಲ, ಹತ್ತು ವರ್ಷದ ಸರ್ಕಾರ. ಅದಕ್ಕೆ ನಾವೆಲ್ಲ ಥರದ ಪ್ಲಾನನ್ನು ಈಗಿಂದನೇ ಹಾಕಬೇಕು. ಅದಕ್ಕೆ ನಾವು ಎಲ್ಲದಕ್ಕೂ ಕೂಡ ನಾವು ತಯಾರು ಮಾಡಿಬಿಟ್ಟು ಒಂದು ಫೌಂಡೇಶನ್ ಹಾಕೋಬೇಕು.